ಇವತ್ತು ಮಾಲಾಶ್ರೀ ಬೆಳಗುಂದಿ ಅವರು ಬಹಳನೇ ಖುಷಿಯಾಗಿದ್ದಾರೆ. ಕಾರಣ, ಬಾಳು ಬೆಳಗುಂದಿಯ ಮತ್ತೊಂದು ಆಫರ್ ಸಿಕ್ಕಿದೆ. ಅದುವೇ ಉಡಾಳ್ ಸಿನಿಮಾ ಒಂದು ಅವಕಾಶ ಯೋಗರಾಜ್ ಭಟ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ. Utthara Karnataka ದ ಒಂದು ಸಾಂಗ್ ಈ ಒಂದು ಚಿತ್ರದಲ್ಲಿ ಇದೆ. ಸಖತ್ತಾಗಿ ಒಂದು ಸಾಂಗ್ ಕೂಡ ಮೂಡಿ ಬಂದಿದೆ. ವಿಡಿಯೋ ಸಾಂಗ್ ಇದಾಗಿರುತ್ತೆ. ವಿಡಿಯೋ ಸಾಂಗ್ ನಲ್ಲೂ ಸಹ, ಐಟಮ್ ಸಾಂಗ್ ನಲ್ಲೂ ಸಹ ಬಾಳು ಬೆಳಗುಂದಿ ಕಾಣಿಸ್ಕೊತಾರೆ. ಸಖತ್ತಾಗಿ ಹಾಡು ಹೇಳಿದ್ದಾರೆ. ಮಾಲಾಶ್ರೀ ಅವರಿಗೆ ಬಹಳ ಖುಷಿ ಖುಷಿ. ಯಾಕೆಂದ್ರೆ ಬಾಳು ಬೆಳಗುಂದಿಯ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲಾ ಕಡೆ ವೈರಲ್ ಆಗ್ತಿದೆ. ಮತ್ತೆ ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳು ಕೂಡ ಬಾಳು ಬೆಳಗುಂದಿ ನೀಡ್ತಾ ಇದ್ದಾರೆ. ಮಾಲಾಶ್ರೀ ಬೆಳಗುಂದಿ, ಬಾಳು ಬೆಳಗುಂದಿ ಸೂಪರ್. ಇಬ್ರು ಕೂಡ ಸಿಂಗರ್ಸ್. ಮತ್ತೆ ಬಾಳುಗೆ ಬಹಳಷ್ಟು ಜನ ಕೂಡ ಕಾಲ್ ಮಾಡೋ ಮೂಲಕ ಕಾರ್ಯಕ್ರಮವನ್ನ ಬುಕ್ ಮಾಡ್ತಾರೆ. ಮತ್ತೆ ಸಿನಿಮಾಗಳಲ್ಲಿಯೂ ಕೂಡ ಅವಕಾಶ ಸಿಗ್ತಿದೆ ನೋಡಿ. ಇದು ಅಲ್ವಾ ಚಾನ್ಸ್ ಅಂದ್ರೆ? ಅರ್ಜುನ್ ಜನ್ಯ ಅವರಿಂದ ಶುರುವಾದಂತ ಒಂದು ಜರ್ನಿ ಅಂತ ಹೇಳ್ಬೇಕು. ಸರಿಗಮಪಗೆ ಸೆಲೆಕ್ಟ್ ಆ ಬಳಿಕ ಒಳ್ಳೊಳ್ಳೆ ಫಿಲ್ಮ್ ಸಾಂಗ್ ಗಳನ್ನು ಕೂಡ ಆಡೋಕೆ ಶುರು ಮಾಡ್ತಾರೆ. ಮತ್ತೆ ರಸಮಂಜರಿ ಕಾರ್ಯಕ್ರಮಗಳನ್ನ ನೀಡ್ತಾರೆ. ಮತ್ತೆ ಅವರದ್ದೇ ಆದಂತ ಆಲ್ಬಮ್ ಸಾಂಗ್ ಅನ್ನ ಮಾಡ್ತಾರೆ. ಏನಿಲ್ಲ ಅಂದ್ರೂ ತಿಂಗಳಿಗೆ ಒಂದಂತೂ ಕನಿಷ್ಠ ಪಕ್ಷ ಮಾಡೇ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿ, Malashri Belagundi ನಿಮ್ಗೂ ಕೂಡ ಇಷ್ಟ. ಮತ್ತೆ ಬಾಳು ಬೆಳಗುಂದಿಯ ಹೊಸ ಹಾಡು ನೋಡ್ತಾ ಇರ್ಬೋದು. ಇದನ್ನ ಕಂಪ್ಲೀಟ್ ಆಗಿ ಎಲ್ಲಾ ಕಡೆ ಕೇಳ್ಬೋದು. ರಿಲೀಸ್ ಕೂಡ ಆಗಿದೆ. ಬಾಳು ಬೆಳಗುಂದಿಗೆ ತುಂಬಾನೇ ಇಷ್ಟ. ಮತ್ತೆ ಅವರ ಮಗ ಭಗತ್ ಕೂಡ ಕೇಳಿ ತುಂಬಾನೇ ಖುಷಿ ಪಡ್ತಾ ಇದ್ದಾನೆ. ಸಖತ್ತಾಗಿರುವಂತ ಒಂದು ಸಾಂಗ್ ಅನ್ನ ಮಾಡಿದ್ದಾರೆ ಬಾಳು ಬೆಳಗುಂದಿ. ಲಿರಿಕ್ಸ್ ಅನ್ನು ಸಹ ಬರ್ತಿದ್ದಾರೆ. ಯೋಗರಾಜ್ ಭಟ್ರು ಕೂಡ ಖುಷಿ ಆದ್ರು.